ರಸ್ತೆಯಲ್ಲಿ ಘಟನೆ. ಸೆಪ್ಟೆಂಬರ್ 21ರಂದು ನಡೆದ ಘಟನೆ ತಡವಾಗಿ ಬೆಳಕಿಗೆ. ಮಾನವೀಯತೆ ಮರೆತ ಮಾಲೀಕನ ಕೃತ್ಯಕ್ಕೆ ಜನಸಾಮಾನ್ಯರ ಖಂಡನೆ. ಸೀರೆ ಕದ್ದಿದ್ದಾರೆಂದು ಆರೋಪಿಸಿ ಮಹಿಳೆಗೆ ಸೀರೆ ಅಂಗಡಿ ಮಾಲೀಕ ಒಬ್ಬ ಹಿಗ್ಗಾಮುಗ್ಗಾ ಥಳಿಸಿರುವಂತಹ ಘಟನೆ ನಡೆದಿದೆ. Bengaluru ನ ಅವೆನ್ಯೂ ರಸ್ತೆಯಲ್ಲಿ ಘಟನೆ ನಡೆದಿದೆ. ಸೆಪ್ಟೆಂಬರ್ 21ರಂದು ಈ ಘಟನೆ ನಡೆದಿದೆ. ತಡವಾಗಿ ಬೆಳಕಿಗೆ ಬಂದಿದೆ. ಸೀರೆ ಕದ್ದಿದ್ದಾರೆ ಅಂತ ಆರೋಪಿಸಿ ಮಹಿಳೆಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಕಾಲಿನಿಂದ ತುಳಿದು ಹಲ್ಲೆ ಮಾಡಿದ್ದಾರೆ. ವಿಡಿಯೋದಲ್ಲಿ ನೀವು ಗಮನಿಸಬಹುದಾಗಿದೆ. ಮಾನವೀಯತೆಯನ್ನೇ ಮರೆತು ಕಾನೂನನ್ನ ಕೈಗೆತ್ತಿಕೊಂಡಿದ್ದಾರೆ. ಪೊಲೀಸರಿಗೆ ಮಹಿಳೆಯನ್ನ ಒಪ್ಪಿಸೋ ಬದಲಿಗೆ ತಾನೇ ಥಳಿಸಿದ್ದಾನೆ ಅಂಗಡಿ ಮಾಲೀಕ. ಈ ಒಂದು ಮಾಲೀಕನ ನಡೆಗೆ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಪೊಲೀಸರಿಗೆ ಒಪ್ಪಿಸಬೇಕಾಗಿತ್ತು. ಈ ರೀತಿ ಥಳಿಸೋದು ಎಷ್ಟರ ಮಟ್ಟಿಗೆ ಸರಿ? ಮಹಿಳೆ ಸಾರಿಯನ್ನ ಕದ್ದಿದ್ದಾರಾ ಇಲ್ವಾ ಅನ್ನೋದನ್ನ ಪೊಲೀಸರು ವಿಚಾರಣೆಗೊಳಪಡಿಸ್ತಾರೆ. ಈತ ಈ ರೀತಿ ಹಲ್ಲೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅಲ್ಲಿದ್ದ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಡಿಯೋದಲ್ಲಿ ಸಂಭಾಷಣೆಯನ್ನ ನೀವು ಗಮನಿಸಬಹುದು. ಅಲ್ಲಿ ಒಂದಷ್ಟು ಜನ ಹೇಳ್ತಾ ಇದ್ದಾರೆ, ಈ ಮಹಿಳೆ ನಿನ್ನೆ ಸುಮಾರು 50,000 ರೂಪಾಯಿ ಮೌಲ್ಯದ ಸೀರೆಗಳನ್ನ ಕದ್ದಿದ್ದಾರೆ, ಇವತ್ತು ಸಿಕ್ಕಿಬಿದ್ದಿದ್ದಾರೆ, ಹಾಗಾಗಿ ಅಂಗಡಿ ಮಾಲೀಕ ಥಳಿಸಿದ್ದಾರೆ ಅಂತ ಹೇಳೋದನ್ನ ಗಮನಿಸಬಹುದಾಗಿದೆ. ಏನೇ ಇರಲಿ, ಆದ್ರೆ ಆ ಮಹಿಳೆಗೆ ಥಳಿಸೋದಕ್ಕೆ ಅಂಗಡಿ ಮಾಲೀಕ ಯಾರು? ಈ ರೀತಿ ಕದ್ದಿದ್ದೇ ನಿಜ ಆದ್ರೆ ಆಕೆಯನ್ನ ಪೊಲೀಸರಿಗೆ ಒಪ್ಪಿಸಬೇಕಾಗಿತ್ತು. ಬದಲಿಗೆ ತಾನೇ ಈ ರೀತಿ ಮಾನವೀಯತೆಯನ್ನ ಮರೆತು ಹಲ್ಲೆ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಪ್ರಶ್ನೆಯನ್ನ ಮಾಡ್ತಿದ್ದಾರೆ.
50,000 ಐಟಮ್ ತಗೊಂಡೋಗಿದೆ. ಯಮ್ಮ.
ಕಳ್ತನ ಮಾಡಿದ್ದೆ, ನಿನ್ನೆ ಮಾಡಿದ್ದೆ 50,000ಕ್ಕೆ. ಅದು ಇವತ್ತು ಸಿಕ್ಕಿದ ಅಮ್ಮ ನಿನ್ನೆ ಮಾಡಿದ್ದು. ಕ್ಯಾಮ್ರಾ ನೋಡಿದೆಲ್ಲ ಇದೆ ಅಮ್ಮ ಇತ್ತು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.